ಮಗನ ನಮ್ಮ ಕೊಂತಿದೇವಿ ಕೇಳವ ಕೊಂತಿದೇವಿ, ಅಜ್ಜಮ್ಮ ಜೋಗಿ ಬಂದಿದ ನೋಡಿ. ಬಾ ನನ್ನ ಮಗನೇ ಬಾರೋ ಜೋಗಪ್ಪ ನಿನ್ನಂಗೆ ಇದ್ದನೆಂದು ಕೊಂಚಮ್ಮ ಮಗನು ನಾನಲ್ಲೇ ನಿನಗೆ. ಛೇ ಬಿಡೆ ತಾಯಿ ನೀನು ಕೊಂಚಮ್ಮ ನಾನೇ ಮಗನಲ್ಲವಮ್ಮ, ಎತ್ತವಳೆ ಎತ್ತೋಳು ಕೊಂತಿದೇವಿ. ಮಗನು ನನಗನ್ನದೀಕೆ ಕೊಂಚಮ್ಮ ನೀನು ಮನೆಗೆ ಬಂದೆ ನೇನೆ, ಅಜ್ಜಮ್ಮ ಬೇಡು ಮಗ ಬಂದೆ ನೇನೆ. ನೀನು ಬರೆದಿದ್ರೆ ಕಂದ ಜೋಗಪ್ಪ ಎತ್ತವಳು ಯಾರೋ ನಿನಗೆ, ತನ್ನ ಕಂದ ಸಾಕಿದ್ದು ತಾಯಿನಾರೋ, ಹಾಲು ಕೊಟ್ಟವಳು ಯಾರೋ ನನ್ನ ಮಗನೇ, ನೀರು ಒಯ್ದವಳು ಯಾರೋ ನನ್ನ ಮಗನೇ, ಯಾರೂ ಇಲ್ಲಂದೆ ನಿನಗೆ. ಕೇಳಮ್ಮ ಕೊಂತಿದೇವಿ ಎಮ್ಮಯ್ಯ ತಾಯಿಗೆ ಕಾಣೆ ನಮ್ಮ, ಎಮ್ಮಯ್ಯ ಹುಟ್ಟುವಾಗ ತಾಯಿ ಕಾಣೆ, ಎಬ್ಬೆಳೆಯ ತಲಿ ತಂದೆ ಕಾಣೆ ನೋಡಮ್ಮ ಕಾಡು ಪರದೇಶಿ ನಾನು, ಎಮ್ಮಯ್ಯ ಕಾಡಿನೋಳು ಹುಟ್ಟಿದವನು, ನಾಡಿನೋಳು ಬೆಳೆದ ನಮ್ಮ ತಾಯಮ್ಮ ದಿಕ್ಕ ದೇಶ ಸುತ್ತಿ ಎಮ್ಮಯ್ಯ ನೀನು ಮನೆಗೆ ಬಂದೆ ನಮ್ಮ. ಎಮ್ಮಯ್ಯ ಸುತ್ತಾಲ ದೇಶ ನಾನು ಕೊಂಚಮ್ಮ ಅರವತ್ತಾರೂರು ನಾನು, ಎಮ್ಮಯ್ಯ ಮೂವತ್ತ್ಮೂರಳ್ಳಿ ತಿರುಗೇನು, ಹೊಟ್ಟೆಪಾಡಿಗೆ ಬಂದೆ ನನ್ನಮ್ಮ ಕೆಟ್ಟ ಪರದೇಶಿ ನಾನು, ಆರಮ್ಮ ಪರದೇಶಿ ಮಗನು ನೋಡಿ. ಪರಿಪರಿಯ ಕೇಳುತ್ತಿರುವೆ ನನ್ನಮ್ಮ ಪಾಪಿ ವನವಾಸದಲ್ಲಿ, ಕೊಂಚಮ್ಮ ಪಾಪಿಯಾರಣ್ಯದಲ್ಲಿ. ಕೇಳು ಜೋಗಣ್ಣ ನೀನು ನನ್ನ ಕಂದ ನಿನ್ನಂಗೆ ಇದ್ದ ನಂದೆ, ಅಮ್ಮಯ್ಯ ನೀನು ಮಕ್ಕಳಿಲ್ಲವೇನೆ, ಮಕ್ಕಳಿರುವೇನೆ ತಾಯಿ ಎಮ್ಮಯ್ಯ ನನ್ನ ಕಂಡು ಇಷ್ಟು ಗೋಳಾಡ್ತಿ ಎಂದ ಜೋಗಪ್ಪ ಕೇಳೋ ನನ್ನ ಕಂದ ನೀನು. ಮಕ್ಕಳಿಲ್ಲನ್ನು ಬೇಡೋ ನನ್ನ ಮಗನೇ, ಮಕ್ಕಳಿಲ್ಲನ್ನು ಬೇಡೋ ನನ್ನ ಮಗನೇ, ಹುಟ್ಟು ತಾಲೈದು ಮಂದಿ ಬೆಳಿಗ ತಾಲೈದು ಮಂದಿ ನನ್ನ ಮಕ್ಕಳು ಬೆಳಿಗ ತಾಲೈದು ಮಂದಿ, ಜೋಗಪ್ಪ ಹುಟ್ಟುವಾಗ ಐದು ಮಂದಿ, ಈಗ ನಾಲ್ವರು ಕಾಣೋ ನನ್ನ ಮಗ ಚಿಕ್ಕೋ ನನ್ನ ಮಗನೇ ಹೋಗಿ ಸತ್ತಿಗ ಇಲ್ಲಿಗ ಹನ್ನೆರಡು ವರ್ಷ. ತಿರುಗಿ ಬರಲಿಲ್ಲವಲ್ಲೋ ನನ್ನ ಮಗ, ತಿರುಗಿ ಬರಲಿಲ್ಲವಲ್ಲೋ ನನ್ನ ಕಂದ ತೀರಿದ್ದು ತಿಳಿಯಲಿಲ್ಲ, ನನ್ನ ಮಗನೇ ಉಳಿದಿದ್ದು ತಿಳಿಯಲಿಲ್ಲ.
ಓಕೆ ತಾತ, ನಿಮ್ದು ಯಾವೂರು?
ನಂದಿಲ್ಲೇ ಬಡವನಹಳ್ಳಿ, ಇಲ್ಲೇ ಬಡವನಹಳ್ಳಿ ಪಕ್ಕ.
ಬಡನಹಳ್ಳಿನಾ? ಎಷ್ಟು ಈಗ ಈಗ ಹಿಂಗೆ ಹೆಂಗೆ ಬಂದ್ರಿ ಮತ್ತೆ ನೀವು?
ನಾವು ನಾವು ನಮ್ಮ ಆರ್ಸಿಯಿಂದ ಬಂದಿರೋದು ಇದು, ಇವತ್ತು ನಿನ್ನೆದಲ್ಲ, ನಮ್ಮ ಎತ್ತಾತ ಮುತ್ತಾತನ ಕಾಲದಿಂದ ಬಂದಿರೋದು ಇದು.
ಹಾಂ ಹಾಂ ಹಾಂ. ಈಗ ನಿಮ್ಮ ಕುಟುಂಬದವರೆಲ್ಲ ಇದೇ ಕೆಲಸನೇ ಮಾಡ್ತಿದ್ದಾರಾ?
ಏ ಇಲ್ಲ ಇಲ್ಲ, ಈಗಿನ ಮಕ್ಕಳು ಯಾರು ಮಾಡಲ್ಲ, ನನ್ನ ತಲೆಗೆ ಕ್ಲೋಸ್ ಇದು.
ಇದು ನಿಮ್ಮ ತಲೆಗೆ ಕ್ಲೋಸಾ?
ಈ ಮಕ್ಕಳು ಮೊಮ್ಮಕ್ಕಳು ಯಾರು ಮಾಡ್ತಾಯಿಲ್ಲ, ಎಲ್ಲ ಮೊಮ್ಮಕ್ಕಳೆಲ್ಲ ನಿನ್ನಂಗವ್ರೆ, ಒಬ್ಬರು ಮಾಡ್ತಾಯಿಲ್ಲ, ಮಕ್ಕಳವ್ರೆ ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ.
ಹ್ಞೂ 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 ಈಗ ಯಾರೂ ಮಾಡ್ತಾ ಇಲ್ಲ.
ನನ್ನ ತಲೆಗೆ ಮುಗೀತಿದು ಆಂಡೂರು ಕತೆ, ಜೋಗಪ್ಪ ಅನ್ನೋದು ಮುಗೀತು.
ಹಾಂ ಹಾಂ. ಹೌದಾ?
ಹಾಂ, ಇನ್ನು ಕನಸು ಕಾಣ್ಬೇಕು ಜೋಗಪ್ಪ ಅನ್ನೋದಕ್ಕೆ.
ಓಕೆ. ಹ್ಞೂ
ಎಲ್ಲ ಈ ಪಿಕ್ಚರ್ನಾಗೋ ಟಿ ವಿ ಒಳಗೂ ನೋಡ್ಕೋಬೋದು ಹಿಂಗೆ ಹಾಡಾಡಿದ್ದು.
ಹಾಂ.
ಅಂದರೆ
ಅಂದರೆ ಇತ್ತೀಚೆಗೆ ನಿಮ್ಮ ಸಂಖ್ಯೆ ತುಂಬ ಕಡಿಮೆ ಆಗ್ತೈತೆ, ಹಳ್ಳಿ ಮೇಲೆ ಬರ್ತಿರೋದು ಕಡಿಮೆ ಆಗ್ತೈತೆ.
ಅವೆಲ್ಲ ಕಡಿಮೆ ಆಯಿತು, ಕಡಿಮೆ ಆಗೋಯ್ತು ನಮ್ಮ ಸಂಖ್ಯೆ.
ಹ್ಞೂ.
ಯಾಕೆಂದರೆ ಹುಡುಗರೆಲ್ಲ ವ್ಯಾಪಾರಕ್ಕೆ ಹೋಗ್ತಾ ಐತೆ, ಫ್ಯಾಕ್ಟ್ರಿಗಳಿಗೆ ಸೇರ್ಕೊಂಬಿಟ್ರು.
ಹಾಂ.
ಯಾರು ಹೋಗ್ತಾರೆ, ಯಾರು ಜೋಗಪ್ಪ ಅನ್ನೋದು ಯಾರು ಅನ್ನೋದು ಇವ್ರಿಗೆ ಒಂದು ಸೇಮ್ ಆಗ್ತೈತೆ.
ಹಾಂ. ಹಾಂ.
ಸೇಮಲ್ಲ ಇದು, ಇದು ಆರ್ ಸಿಯಲ್ಲಿ ಬಂದಿರೋದು ಬಿರುದು ಕಸುಬಿದು.
ಹ್ಞೂ. ಓಕೆ. ಹಾಂ. ಈಗ ನೀವು ನಿಮ್ಮ ಫ್ಯಾಮಿಲಿಗೆ ಎಲ್ಲ ಎಷ್ಟು ಜನ ಇದ್ದೀರಿ ನೀವೆಲ್ಲ?
ಎಲ್ಲ ಒಂದು ಎಂಟತ್ತು ಜನ ಇದ್ದೀವಿ.
ಮನೆಗಳು ಎಷ್ಟಿದೆ ನಿಮ್ಮವು ಅಲ್ಲಿ?
ಇಲ್ಲಿ ಒಂದು ಆರು ಏಳು ಮನೆ ಅವೆ.
ಅದ್ರಾಗೆಲ್ಲ ನಿಮ್ಮ ಥರನೇ ಮಾಡ್ತಾರಾ?
ಇಲ್ಲ ಇಲ್ಲ, ನಾನೊಬ್ಬನೇ, ನಾವೊಬ್ಬರೇ.
ಒಬ್ಬರೇ ನೀವು? ಹ್ಞೂ.
ನಮ್ಮ ತಂದೆಯರೆಲ್ಲ ಹೊರಟೋದ್ರು.
ಈಗ ಎಷ್ಟು ನೀವು ಹಳ್ಳಿಗಳು ಇದು ಮಾಡ್ಕೊಂಡು ಹೋಗ್ತೀರಾ?
ಅಯ್ಯೋ, ಒಂದು ದಿವಸ ಒಂದು ಹಳ್ಳಿ ಆಡ್ತೀವಿ ಅಷ್ಟೇ.
ಒಂದು ಹಳ್ಳಿ.
ಹಾಂ, ಒಂದು ದಿವಸ ಅಷ್ಟೇ.
ಹ್ಞೂ. ಈಗ ನಮ್ಮೂರು ಫುಲ್ ಅಡ್ಡಾಡ್ಕೊಂತೀರ?
ಹ್ಞೂ, ಒಂದು ಆಯ್ತು.
ನಮ್ಮೂರು ತುಂಬ ದೊಡ್ಡೂರು.
ಹ್ಞೂ ಹ್ಞೂ.
ಹ್ಞೂ. ತಾತ ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ, ಕುರಿಹಳ್ಳಿ ಸಿದ್ದಪ್ಪ ಅಂದರೆ ಗೊತ್ತಾಯಿತು.
ಕುರಿಹಳ್ಳಿ ಸಿದ್ದಪ್ಪ.
ಇಲ್ಲಿ ಕುರಿಹಳ್ಳಿ ನಮ್ಮದು ಬಡನಹಳ್ಳಿ ಪಕ್ಕ ಈಚೆಗೆ ಈ ರೋಡ್ನಾಗ ಹೋಗ್ತಾ ತಾಳ್ಗುಂದ ರೋಡ್ನಿದೆ ಫಸ್ಟ್ ಸಿಕ್ಕತ್ತೆ ನಮ್ಮ ಕುರಿಹಳ್ಳಿ.
ಹಾಂ. ಹಾಂ. ಹ್ಞೂ.
ಕುರಿಹಳ್ಳಿಯಿಂದ ಆಚೆ ಬಡನಹಳ್ಳಿ.
ಹೌದಾ? ಸರಿ ತಾತ, ಆಯಿತು, ಒಳ್ಳೆಯದು.
ಆಯ್ತು.